ಇನ್ನು ಅತ್ಯಾಚಾರ ಕೇಸ್ನಲ್ಲಿ ಸಿಕ್ಕಾಕೊಂಡಿರುವಂತಹ Prajwal SIT ಕಸ್ಟಡಿಯಲ್ಲಿ 3 ರಾತ್ರಿಯನ್ನ ಕಳೆದಿದ್ದಾರೆ. ಅಂದ್ರೆ 2 ದಿನಗಳಿಂದ ಪ್ರಶ್ನೆಗಳ ಸುರಿಮಳೆಯನ್ನ ಎದುರಿಸ್ತಾ ಇದ್ದಾರೆ. ಆದ್ರೆ SIT ಮುಂದೆ ಒಂದೇ ಒಂದು ವಿಚಾರವನ್ನು ಕೂಡ ಅವರು ಸರಿಯಾಗಿ ಹೇಳ್ತಾ ಇಲ್ಲ. ಅದೇ ಕ್ಯಾಸೆಟ್ ಅನ್ನೇ ಪ್ಲೇ ಮಾಡ್ತಾ ಇದ್ದಾರೆ. ಅಂದ್ರೆ ನನ್ಗೆ ಗೊತ್ತಿಲ್ಲ, ಇದು ರಾಜಕೀಯ ಷಡ್ಯಂತ್ರ, ಇದು ಪಿತೂರಿ, ಇಂಥ ಮಾತುಗಳನ್ನೇ ಹೇಳ್ತಾ ಇದ್ದಾರೆ. ಇತ್ತ ರೇವಣ್ಣ ಟೆಂಪಲ್ ರೌಂಡ್ಸ್ ಅನ್ನ ಹಾಕ್ತಾ ಇದ್ದಾರೆ. ಮತ್ತೊಂದ್ ಕಡೆ ಬಂಧನದ ಭೀತಿಯನ್ನ ಎದುರಿಸ್ತಾ ಇರುವಂತಹ ಭವಾನಿ ರೇವಣ್ಣ ಅವರು ಈಗಲೂ ಕೂಡ ಅಜ್ಞಾತವಾಗಿಯೇ ಇದ್ದು ಬೇಲ್ಗಾಗಿ ಹೈಕೋರ್ಟ್ ಬಾಗಿಲು ತಟ್ತಿದ್ದಾರೆ.
SIT ಮಹಿಳಾ ಅಧಿಕಾರಿಗಳಿಂದಲೇ ಪ್ರಜ್ವಲ್ ವಿಚಾರಣೆ. ಸಾಕ್ಷ್ಯಾಧಾರಗಳನ್ನ ಮುಂದಿಟ್ಟರು ಬಾಯ್ಬಿಡದ ಎಂಪಿ. SIT ಕಸ್ಟಡಿಯಲ್ಲಿರೋ ಪ್ರಜ್ವಲ್ ರೇವಣ್ಣಗೆ ಗ್ರಿಲ್ ಮುಂದುವರೆದಿದೆ. ಮಹಿಳಾ ಅಧಿಕಾರಿಗಳೇ ಪ್ರಜ್ವಲ್ ಬಾಯಿ ಬಿಡಿಸೋಕೆ ಪ್ರಯತ್ನ ಮಾಡ್ತಿದ್ದಾರೆ. ಎಸ್ಪಿ ಸುಮನ್ ಪನ್ನೇಕರ್ ನೇತೃತ್ವದಲ್ಲಿ ಇನ್ವೆಸ್ಟಿಗೇಷನ್ ನಡೀತಿದೆ. ಪ್ರಜ್ವಲ್ನ ವಿಚಾರಣೆ ಮಾಡೋದು, ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡೋದು, ಎವಿಡೆನ್ಸ್ ಪರಿಶೀಲನೆ ಸೇರಿ ಕಂಪ್ಲೀಟ್ ಹೊಣೆ ಮಹಿಳಾ ಅಧಿಕಾರಿಗಳೇ ಹೊತ್ತುಕೊಂಡಿದ್ದಾರೆ. ಲೇಡಿ ಆಫೀಸರ್ಗಳೇ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಆದರೆ ಪ್ರಜ್ವಲ್ ಅಳದು ತೂಗಿ ಉತ್ತರ ಕೊಡೋ ಪ್ರಯತ್ನ ಮಾಡ್ತಿದ್ದಾನಂತೆ. 2 ದಿನಗಳಿಂದ ವಿಚಾರಣೆ ನಡೆಸ್ತಿರೋ SIT ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದೆ. ಸಾಕ್ಷ್ಯಾಧಾರಗಳನ್ನ ಮುಂದಿಟ್ಟು ಪ್ರಶ್ನಿಸಿದ್ರು ಪ್ರಜ್ವಲ್ ಏನೊಂದು ಬಾಯಿ ಬಿಡ್ತಿಲ್ವಂತೆ. ಇದೆಲ್ಲ ಷಡ್ಯಂತ್ರ, ರಾಜಕೀಯ ಹುನ್ನಾರ, ನಾನೇನು ಮಾಡೇ ಇಲ್ಲ ಅಂತಲೇ ರಿಪೀಟ್ ಸ್ಟೇಟ್ಮೆಂಟ್ ಕೊಡ್ತಿದ್ದಾನಂತೆ. ಹೀಗಾಗಿ SIT ಸ್ಥಳ ಮಹಜರು ಪ್ರಕ್ರಿಯೆಗೆ ಪ್ಲಾನ್ ಮಾಡ್ತಿದೆ. ಮಂಗಳವಾರ ಲೋಕಸಭಾ ಚುನಾವಣಾ ಫಲಿತಾಂಶವಿದೆ. ಫಲಿತಾಂಶ ಹೊರಬಿದ್ರೆ ಹಾಸನದ ಚಿತ್ರಣ ಬದಲಾಗಲಿದೆ. ಹೀಗಾಗಿ ನಾಳೆಯೊಳಗೆ ಹಾಸನದಲ್ಲಿ ಸ್ಥಳ ಮಹಜರು ಮುಗಿಸುವ ಸಾಧ್ಯತೆಯೂ ಇದೆ. ಪ್ರಜ್ವಲ್ ತಾಯಿ ಭವಾನಿಗೂ ಬಂಧನದ ಭೀತಿ. ಸಂತ್ರಸ್ತೆ ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ರೇವಣ್ಣಗೂ ಬಂಧನ ಭೀತಿ ಕಾಡ್ತಿದೆ. SIT ನೋಟಿಸ್ ಕೊಟ್ಟರೂ ವಿಚಾರಣೆಗೆ ಹಾಜರಾಗಿಲ್ಲ. ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ನಿರೀಕ್ಷಣಾ ಜಾಮೀನು ಸಿಕ್ಕಿಲ್ಲ. ಹೀಗಾಗಿ ಹೈಕೋರ್ಟ್ ಮೆಟ್ಟಿಲೇರಲು ಭವಾನಿ ನಿರ್ಧಾರ ಮಾಡಿದ್ದಾರೆ. ಸದ್ಯ ಅಜ್ಞಾತವಾಸಿಯಾಗಿರೋ ಭವಾನಿ ಒಂದ್ ವೇಳೆ ಹೈಕೋರ್ಟ್ನಲ್ಲಿ ನಿರೀಕ್ಷಣಾ ಜಾಮೀನು ಸಿಗದಿದ್ರೆ SIT ಎದುರು ಶರಣಾಗಲು ಪ್ಲಾನ್ ಮಾಡಿದ್ದಾರಂತೆ. ಇತ್ತ ಭವಾನಿ ಪತ್ತೆಗೆ ತೀವ್ರ ಶೋಧ ನಡೆಸಿರೋ SIT ಮೊಬೈಲ್ ಲೊಕೇಶನ್ ಆಧರಿಸಿ ಹಾಸನ, ಮೈಸೂರಿನಲ್ಲೂ ಹುಡುಕಾಡ್ತಿದ್ದಾರೆ.
ಅವ್ರಿಗೆ ಅರೆಸ್ಟ್ ಮಾಡಬೇಕು ಅಂತಲೇ ಹುಡುಕ್ತಾ ಇದ್ದಾರೆ. ಅವರು ಎಲ್ಲಿದ್ದಾರೆ ಗೊತ್ತಿಲ್ಲ. ಅದು ಗೊತ್ತಾದ ಮೇಲೆ ಅವರು ಸಿಕ್ಕಿದಾಗ ಅರೆಸ್ಟ್ ಮಾಡ್ತಾರೆ.
ಈ ನಡುವೆ HD Revanna ಜಾಮೀನು ಪ್ರಶ್ನಿಸಿ ಎಸ್ಐಟಿ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದೆ. ಕೋರ್ಟ್ ರೇವಣ್ಣಗೆ ನೋಟಿಸ್ ಕೊಟ್ಟಿದ್ದು 5 ದಿನದ ಒಳಗೆ ಕೋರ್ಟ್ ಮುಂದೆ ಹಾಜರಿರುವಂತೆ ಸೂಚಿಸಿದೆ. ಈ ಸಂಕಷ್ಟಗಳನ್ನ ಪರಿಹರಿಸುವಂತ ರೇವಣ್ಣ ಟೆಂಪಲ್ ರನ್ ಮುಂದುವರೆಸಿದ್ದಾರೆ. ಹಾಸನದಲ್ಲಿರುವ ಕುಲದೇವರಾದ ಹರದನಹಳ್ಳಿ ದೇವೇಶ್ವರ ದೇಗುಲದಲ್ಲಿ ರೇವಣ್ಣ ವಿಶೇಷ ಪೂಜೆ ಸಲ್ಲಿಸಿದ್ರು. ಇನ್ನು ಚುನಾವಣಾ ಫಲಿತಾಂಶದ ಬಗ್ಗೆ ಮಾತನಾಡಿದ ರೇವಣ್ಣ, ಲಕ್ಷ್ಮೀ ನರಸಿಂಹಸ್ವಾಮಿ ಇರೋ ತನಕ ನಮಗೇನು ತೊಂದರೆ ಆಗಲ್ಲ ಅಂತ ದೇವರ ಮೇಲೆ ಭಾರ ಹಾಕಿದ್ದಾರೆ.
ಲಕ್ಷ್ಮೀ ನರಸಿಂಹ ಇರೋವರೆಗೂ ನಮ್ಗೇನು ತೊಂದರೆ ಇಲ್ಲ. ಲಕ್ಷ್ಮೀ ನರಸಿಂಹ ಇರೋವರೆಗೂ ನಮ್ಗೇನು ತೊಂದರೆ ಇಲ್ಲ.
ಅದೇನೇ ಇರಲಿ, HD ರೇವಣ್ಣರ ಕುಟುಂಬ ಕಾನೂನು ಕುಣಿಕೆಯಲ್ಲಿ ಸಿಲುಕಿ ವಿಲವಿಲನೆ ಒದ್ದಾಡ್ತಿದೆ. Bureau report, TV9.